Kagwad police ಠಾಣೆಯ ಹೊಸ ಕಟ್ಟಡಕ್ಕೆ ಮೊದಲ ಬಾರಿಗೆ ಭೇಟಿ ನೀಡಿದ್ದು, ಪೊಲೀಸ್ ಸಿಬ್ಬಂದಿಗಳು ಒಳ್ಳೆಯ ರೀತಿಯಿಂದ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ ಅಂತ ಉತ್ತರ ವಲಯ ಐಜಿಪಿ ಚೇತನ್ ಸಿಂಗ್ ರಾಥೋಡ್ ತಿಳಿಸಿದ್ದಾರೆ. ಗುರುವಾರದಂದು ಪೊಲೀಸ್ ಠಾಣೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ನಂತರ ಮಾಧ್ಯಮದವರ ಜೊತೆಗೆ ಮಾತನಾಡಿದ ಅವರು, ಗಡಿ ಭಾಗ ಹಾಗೂ ತಾಲೂಕು ಕೇಂದ್ರವಾಗಿದ್ದರಿಂದ ಹೆಚ್ಚಿನ ಸಿಬ್ಬಂದಿ ಹಾಗೂ ಸಿಬ್ಬಂದಿಗಳಿಗೆ ಹೆಚ್ಚಿನ ವಸತಿ ವ್ಯವಸ್ಥೆಯನ್ನು ಕಲ್ಪಿಸಲಾಗುವುದು ಎಂದರು. ಬೆಳಗಾವಿ ಅಧಿವೇಶನದ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ನಿನ್ನೆ ಗೃಹ ಸಚಿವರು ಭೇಟಿ ನೀಡಿದ್ದಾರೆ, ಅವರ ನಿರ್ದೇಶನದಂತೆ ಮುಂದಿನ ವ್ಯವಸ್ಥೆ ಮಾಡುತ್ತೇವೆ ಅಂತ ಹೇಳಿದರು. ಈ ಸಮಯದಲ್ಲಿ ಪೊಲೀಸ್ ಠಾಣೆಯಲ್ಲಿ ಗಿಡ ನೆಡುವುದರ ಮೂಲಕ ಹಸಿರು ವನಕ್ಕೆ ಒತ್ತು ನೀಡಿ ಒತ್ತು ನೀಡಿದ್ದೇವೆ ಅಂತ ಸೂಚಿಸಿದರು. ಈ ಸಮಯದಲ್ಲಿ ಹೆಚ್ಚುವರಿ S P R M Basargi, D Y S P Prashant Munnoli, P S I Raghavendra Kota, ಅಪರಾಧ ವಿಭಾಗದ P S I M A Aland, A S I Beerappa Pujari, Lakshmana Kumbare ಸೇರಿದಂತೆ ಹಲವು ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಇಲಾಖೆಯಲ್ಲಿ ಇಂಟರ್ನಲ್ ಆಗಿರುವ ಒಂದು ವ್ಯವಸ್ಥೆ ಇರ್ತದೆ ಇನ್ಸ್ಪೆಕ್ಷನ್. ಇನ್ಸ್ಪೆಕ್ಷನ್ಗಾಗಿ ಸ್ಟೇಷನ್ಗೆ ಬಂದಿದೆ. ಸುಂದರವಾಗಿ ಒಂದು ಹೊಸ ಬಿಲ್ಡಿಂಗ್ ಇದೆ. ಸಿಬ್ಬಂದಿನ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕೆಲವು ನ್ಯೂನತೆಗಳು ಕಂಡು ಬಂದಲ್ಲಿ ಅದನ್ನು ಸರಿಪಡಿಸಲಿಕ್ಕೆ ಸಹ ನಿರ್ದೇಶ ನೀಡಿದೆ.
ಸರ್, ಇದು ಗಡಿ ಭಾಗದ ಪೊಲೀಸ್ ಸ್ಟೇಷನ್ ರೀ. ಇಲ್ಲಿ ನೋಡ್ರಿ, ಸ್ಟಾಫ್ ಭಾಳಷ್ಟು ಕಡಿಮೆ ಐತೆ ಸರ್.
ಅದನ್ನು ಸುತ್ತು ಪರಿಶೀಲನೆ ಮಾಡಿಕೊಂಡು ಹೆಚ್ಚಿನ ವ್ಯವಸ್ಥೆ ಮಾಡಲಿಕ್ಕೆ ಮಾಡ್ತೀವಿ.
ಮತ್ತು ಇಲ್ಲಿ ನಿಮ್ಮ ಸಿಬ್ಬಂದಿಗಳಿಗೆ ಕ್ವಾರ್ಟರ್ಸ್ ವ್ಯವಸ್ಥೆ ಇಲ್ಲ.
ಕ್ವಾರ್ಟರ್ಸ್ ಈಗಾಗಲೇ ಸರ್ ಟ್ವೆಲ್ ಇದೆ, ಬಟ್ ಕಡಿಮೆ ಬಿದ್ದಿದೆ. ತಾಲೂಕಾ ಹೆಡ್ ಕ್ವಾರ್ಟರ್ ಇದರಿಂದ ಇನ್ನೂ ಜಾಸ್ತಿ ಕ್ವಾರ್ಟರ್ ಸಿಗಬೇಕು ಅಂತ ನಾವು ಮನವರಿಕೆ ಮಾಡ್ತೀವಿ.
ನಾ ಕೇಳಿದ ಪ್ರಕಾರ ಇಲ್ಲಿ ಪೆಟ್ರೋಲಿಂಗ್ ವ್ಯವಸ್ಥೆ ಇದೆ, ಇನ್ನೂ ಒಂದು ವೆಹಿಕಲ್ ಬೇಕಾಗಿತ್ತು ಸರ್ ಇಲ್ಲಿ.
ವೆಹಿಕಲ್, ಲಾಜಿಸ್ಟಿಕ್, ಸಿಬ್ಬಂದಿನ ಎಲ್ಲ ನಾವು ಕೂಲಂಕುಷವಾಗಿ ಪರಿಶೀಲಿಸಿ ಮೇಲೆ ಸೀನಿಯರ್ ಆಫೀಸರ್ಸ್ಗೆ ಹೇಳ್ತೀವಿ.
ಈ ಮೊದಲಿನ ಸಂದೀಪ್ ಪಾಟೀಲ್ ಎಸ್ ಪಿ ಇದ್ದಾಗ ರೀ, ನಮ್ಮ ಉಗಾರ್ಕ ಒಂದು ಔಟ್ಪೋಸ್ಟ್ ಬಗ್ಗೆ ಅವರು ಭಾಳಷ್ಟು ಇದು ಮಾಡಿಸಿದ್ರು. ಅದು ಎಲ್ಲಿಗೆ ಬಂದು ನಿಂತು ಏನು?
ಅದನ್ನು ಮತ್ತೆ ರಿವೈಸ್ ಮಾಡ್ತೀವಿ ನಾವು ಪ್ರಪೋಸಲ್.
ಔಟ್ಪೋಸ್ಟ್ ಅಂದ್ರೆ ಆ ಏರಿಯಾ ರೀ, ಅಲ್ಲಿ ಭಾಳಷ್ಟು ಕವರ್ ಆಗ್ತದೆ.
ಹೌದು, ಅದನ್ನು ಮತ್ತೆ ಅವಶ್ಯಕತೆ ಇದ್ದಲ್ಲಿ ನಾವು ರಿವೈಸ್ ಮಾಡಿ ಸ್ಥಾಪನೆ ಮಾಡ್ತೀವಿ.
ಹಾಂ ಸರ್, ಇನ್ನೊಂದು ರೀ, ಈ ನಮ್ಮ ಬ್ಲ್ಯಾಕ್ಮೇಲಿಂಗ್ ಪತ್ರಕರ್ತರು ಒಂದು ಸ್ವಲ್ಪ ಸಂಖ್ಯೆ ಹೆಚ್ಚಿದ್ರಿ. ಇದ್ರ ಬಗ್ಗೆ ಏನು ನೀವು ಏನು ವಿಚಾರ ಮಾಡೋದು?
ಆ ಕಂಪ್ಲೇಂಟ್ಗಳನ್ನು ಸುತ್ತು ವಿಚಾರಣೆ ಮಾಡಿಕೊಂಡು ಮುಂದಿನ ಕ್ರಮ ತಗೊಳ್ತೀವಿ.
ಬೆಳಗಾವಿ ಅಧಿವೇಶನ.
ಆ ಈಗಾಗಲೇ ಆನರಬಲ್ ಹೋಮ್ ಮಿನಿಸ್ಟರ್ ನಿನ್ನೆ ಬಂದು ಎಲ್ಲ ರಿವ್ಯೂ ಮಾಡ್ಕೊಂಡು ಹೋಗಿದ್ದಾರೆ. ಅವರ ನಿರ್ದೇಶನ ಹಂಗೆ ನಾವು ಮುಂದಿನ ವ್ಯವಸ್ಥೆ ಮಾಡ್ತೀವಿ.